ನೋಡಿ ಎಲ್ಲ ಅಡಿಕೆ ಬುಡಕೆ ಗೊಬ್ಬರ ಹಾಕ್ತಾ ಇರೋದು. ಭೂಮಿ ಪವರು
ಎರಡು ಇಲ್ಲಿಗೆ ಹಾಕು ಜಗ್ಗಿ.
ಪ್ರೋಮೋ ಸುತ್ತ ಹಾಕ್ತಾ ಇದ್ದಾರೆ
ಹಾಂ ಹಾಂ ಸರಿ ಆಯ್ತು, ಎರಡು ಬಕ್ಷ ಕರೆಕ್ಟಾಗಿ ಹಾಕು.
ಎರಡು ಬಕ್ಷ ಆಗ್ತಾನೆ ಅದು, ಎರಡು ಬಕ್ಷ ಬಿಡ್ತಾರೆ ಅಷ್ಟೇ.
ಹ್ಞೂ, ಎರಡು ಬಕ್ಷ ನಾನು ತೋರ್ದಲ್ಲ ಹಂಗೆ ಹಾಕು.
ಎರಡು ಬಕ್ಷ ಒಂದು ಜಗ್ಗ ಆಯ್ತು, ಅದ ಮುಖ ಬೇಕಾಗ್ತದೆ.
ಹಾಂ ಹಾಂ, ಸಣ್ಣವಕ್ಕೆ ಜಾಸ್ತಿ ಹಾಕು, ಸಣ್ಣವಕ್ಕೆ. ಹಾಂ ಹಾಂ, ಬರ್ತಾವೆ ಎಲ್ಲ ಬಾಕಿಯಾರು.
ಅಂತ. ನಮ್ಮ ಜೊತೆಗೆ ಇವತ್ತು ನಾಗರಾಜಣ್ಣ ಇದ್ದಾರೆ. ನಮಸ್ಕಾರ ನಾಗರಾಜಣ್ಣವರೇ.
ಹೇಳಿ. ನಮಸ್ಕಾರ.
ಒಟ್ಟು ಎಷ್ಟು ಗಿಡ ಇದು?
ಒಟ್ಟು 8,000 ಗಿಡ.
8,000 ಗಿಡ.
ಹಾಂ,
ಈಗ ಕಳೆದ 2024 ನವೆಂಬರ್ 18ನೇ ತಾರೀಕು ಹಾಕಿದ್ದೆ ನಾವು ಗೊಬ್ಬರ.
ಹಾಕಿದಪ್ಪ.
ಈಗ ಆವಾಗ ಹಾಕಿದ್ಕೂ ಈಗ ನವೆಂಬರ್ 29ನೇ ತಾರೀಕು ಹಾಕ್ತಾಯಿದ್ದೀವಿ, ಅಕ್ಟೋಬರ್ 29ನೇ ತಾರೀಕು.
ಹಾಂ ಹಾಂ, ಅಕ್ಟೋಬರ್ 29ಕ್ಕೆ.
ಮತ್ತೆ ಈಗ ಏನು ಅನಿಸ್ತಿದೆ ಆಗ ಆ ಒಂದು ವರ್ಷದ ನಂತರ ಗೊಬ್ಬರ ಹಾಕಿದ್ಮೇಲೆ ಗಿಡ?
ಪರವಾಗಿಲ್ಲ, ಈಗ ಹಾಕಿಕ್ಕೂ ಪರವಾಗಿಲ್ಲ.
ಪರವಾಗಿಲ್ಲ, ಚೆನ್ನಾಗಿದೆ ಅನಿಸುತ್ತೆ.
ಹ್ಞೂ, ಚೆನ್ನಾಗಿದೆ.
ಈಗ ಮೊದಲು ಗಿಡ ಹೇಗಿತ್ತು, ಈಗ ಗಿಡ ಇದೆ, ವ್ಯತ್ಯಾಸ ಗೊತ್ತಾಗಿದೆ.
ಈಗ ಗಿಡ
ಈಗ ಒಂದೊಂದು ಗಿಡಕ್ಕೆ ಅರ್ಧ ಅರ್ಧ ಕೆಜಿ ಹಾಕಿಸ್ತಾ ಇದ್ದೀರಾ.
ಗಿಡನೂ ಚೆನ್ನಾಗೈತೆ.
ಸ್ಟಮ್ಮು ಎಲ್ಲ ತುಂಬ ಚೆನ್ನಾಗಿ ತೊಗೊಂಡಿದೆ.
ಹ್ಞೂ,
ನಾನು ಲಾಸ್ಟ್ ಟೈಮ್ ಹಾಕ್ದಾಗ ಒಂದು ಪಟ್ಟೆ ಇತ್ತು, ಒಂದು ಅಥವಾ 2.5 2 ಇತ್ತು.
ಹೌದು ಹೌದು.
ಈಗ 3 4 5 ರನ್ನಿಂಗ್ ಆಯ್ತದೆ ಈಗ. ಆಯಿತು, ಒಳ್ಳೇದಾಗಲಿ. ನೆಕ್ಸ್ಟ್ ಇನ್ನೊಂದು 4 ದಿನ 5 ತಿಂಗಳು ಬಿಟ್ಟು ಒಂದು ಇನ್ನೊಂದು ಸತಿ ಹಾಕೋಣ. ನೋಡಿ, ನೀವು ನೋಡ್ತಾ ಇದ್ದೀರಾ ರೈತರೆ, ಸುತ್ತ ಹಾಕ್ತಾ ಇದ್ದಾರೆ ಗೊಬ್ಬರ. ಭೂಮಿ ಪವರು, ಪ್ರೋಮು, ಮೈಕ್ರೋ ರೇಜ ಅರ್ಧ ಅರ್ಧ ಕೆಜಿ ಎಲ್ಲ ಮಿಕ್ಸ್ ಮಾಡಿ ಒಂದು ಗಿಡಕ್ಕೆ ಹಾಕ್ತಾ ಇದ್ದಾರೆ. ಹಾಕ್ಬಿಟ್ಟು ಮುಚ್ಚಿ, ಕ್ಲೀನಾಗಿ ಮುಚ್ಚಿ. ಇದು ನೋಡಿ ಮುಚ್ತಾ ಇದೆ.
ಹಾಂ,
ಇದು ಮಣ್ಣು ಮುಚ್ಚಿ ಇದ್ರ ಮೇಲೆ ಕ್ಲೀನಾಗಿ.
ಮುಚ್ಚಿ ಮುಚ್ಚಿ
ನೋಡಿ ಇಲ್ಲಿ ಗೊಬ್ಬರ ನೋಡ್ತಾ ಇದ್ದೀರಾ, ಪ್ರತಿಯೊಂದು ಗಿಡಕ್ಕೂ ಈ ಥರ
ಬರೀ ನಾಲ್ಕು ಜನ ಇದ್ದಾರೆ ಅಲ್ಲಿ, ಇಬ್ಬರು ಸಾಕಿದೆ ತುಂಬೋರು.
ತುಂಬ ಇಬ್ಬರು ಸಾಕು.
ಬ್ಯಾಡ್ ಕಾಶು.
ತುಂಬೋರೆ ನಾಲ್ಕು ಜನ ಏನು ಮಾಡ್ತಾರೆ? ಹೊಸ ದೂರ ಆಯ್ತು.
ತುಂಬೋರು ಇಬ್ಬರೇ ಸಾಕು.
ಇಲ್ಲ, ಎಲ್ಲ ರೆಡಿ ಆಗಿರುತ್ತೆ ತುಂಬಕ್ಕೆ.
ತುಂಬಕ್ಕೆ ಅಲ್ಲಿ ಇದ್ರಲ್ಲಿ ತರೋದು ನೀವು ಜಗ್ಗಲ್ಲಿ ಚೀಲದಲ್ಲ.
ಇಲ್ಲ, ಚೀಲ ಮಡಗ್ತಾರೆ, ನಾವು ಕಿತ್ಕೋಬೇಕಲ್ಲ.
ನೋಡ್ತಾ ಇದ್ದೀರಾ, ಪ್ರತಿಯೊಂದು ಗಿಡದಲ್ಲೂ ಕೂಡ ಹಾಕೋ ಬರ್ತಾ ಇದ್ದಾರೆ ಬುಡಕ್ಕೆ.
ಐದು ಜನ ಬೇಕಾದ್ರೆ.
ಸೊ ಒಟ್ಟು ಇದು 7,000 ರಿಂದ 8,000 ಗಿಡ ಇದೆ. ಲಾಸ್ಟ್ ಟೈಮ್ ಬಳಕೆ ಮಾಡಿದರು, ಚೆನ್ನಾಗಿ ರಿಸಲ್ಟ್ ಬಂದಮೇಲೆ ಮತ್ತೆ ಸೆಕೆಂಡ್ ಟೈಮ್ ಗೊಬ್ಬರ ತೊಗೋತಾ ಇದ್ದಾರೆ. ಸೊ ಮಣ್ಣು ಆರೋಗ್ಯ, ಮಣ್ಣು ಎಷ್ಟು ಆರೋಗ್ಯ ಆಗುತ್ತೆ ಅಷ್ಟು ಗಿಡದ ಆರೋಗ್ಯನೂ ಕೂಡ ನಿಂತಿರುತ್ತೆ. ಹಾಗಾಗಿ ಒಳ್ಳೆಯದಾಗಲಿ. ನೆಕ್ಸ್ಟು ಇದೇ ಗಿಡಗಳಿಗೆ ಗೊಬ್ಬರ ಹಾಕಿಸುವಾಗ ನಾನು ವೀಡಿಯೋ ಮಾಡ್ತೀನಿ ನಿಮಗೆ. ಸೊ ಹೇಗೆ ಬರ್ತದೆ ಪ್ಲ್ಯಾಂಟು ಅಂತ, ರಿಸಲ್ಟ್ ಅಂತ. ಓಕೆ, ಧನ್ಯವಾದಗಳೆಲ್ಲ. ಅಡಿಕೆ ಬೆಳೆಗಳು ಒಳ್ಳೆಯದಾಗಲಿ. ಹೆಚ್ಚಿನಕ್ಕೆ ಬೇಕಾದ್ರೆ ಸಂಪರ್ಕ ಮಾಡಿ, ಸರ್ವಿಸ್ ಕೊಡುವ ಗೊಬ್ಬರ. Thank you, ಧನ್ಯವಾದಗಳು.